ಕ್ರಮದ
Yes.
ಸ್ನೇಹಿತರೆ, ಆ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಕಟ್ಟಡಕ್ಕೆ ಆಗಮಿಸಿದೆ. ಬಂದಿರುವ ಉದ್ದೇಶ ಆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಸಂಘಟನಾ ಭಾಗವಾಗಿ ಬಂದಿದ್ದು, ಇದೇ ಹೊತ್ತಿನಲ್ಲಿ ಹಳೆ ವಿದ್ಯಾರ್ಥಿ ಸಂಘದಿಂದ ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ ಎಂಬ ಒಂದು ಮಾಹಿತಿಯ ಮೇರೆಗೆ ನಾನು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ದೇವರಾಜ್ ಮತ್ತು ಆ, ರವಿರಾಮ್ ಆ, ಮತ್ತಿತರ ಕ ಪದಾಧಿಕಾರಿಗಳು, ಗೆಳೆಯರೆಲ್ಲ ಇಲ್ಲಿದ್ದಾರೆ.
ಸಾಗರ್.
ಆ, ಅವರಿಗೆ ನಾನು ಈ ಸಂಬಂಧಪಟ್ಟಾಗೆ ನಾನು ಮಾತನಾಡಿಸ್ತೇನೆ. ಲೆಕ್ಚರ್ಸ್ಗಳು ಕೂಡ ಇದ್ದಾರೆ. ಸರ್, ಕಾರ್ಯಕ್ರಮದ ರೂಪುರೇಷೆ ಏನು?
ಆ, ಎಲ್ಲರಿಗೂ ಆ, ನಮಸ್ಕಾರ. ನಾನು ರವಿರಾಮ್ ಸಾಗರ್ ಅಂತ, ಸಾಗರ್ ಸಂಗಮ್ ಇಂಜಿನಿಯರ್ ಅಸೋಸಿಯೇಷನ್ ಬೆಂಗಳೂರು ಹಾಗೂ ಸಾ ಇವರು ದೇವರಾಜ್ ಅಂತ ಅಧ್ಯಕ್ಷರು, ಸಾಗರ ಅಲ್ಯೂಮಿನಿ ಅಸೋಸಿಯೇಷನ್ ಎಸ್ ಎಂ ಪಿದು. ಇಬ್ಬರು ಸಹಯೋಗದಲ್ಲಿ corporate to campus to corporate ಅಂತ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಅಂದರೆ ಫೈನಲ್ ಇಯರ್ ವಿದ್ಯಾರ್ಥಿಗಳಿಗೆ ಈ ಕಾರ್ಪೊರೇಟ್ ಜಗತ್ತಿಗೆ ಹೇಗೆ ಎಂಟ್ರಿ ಆಗೋದು, ಅವರಿಗೆ Campus to corporate, ಅವರಿಗೆ ಒಂದು ಟ್ರೈನಿಂಗು ವರ್ಕ್ಶಾಪು, ಅಂದರೆ personality development, skill development, how to proceed in corporate world, ಈ ಬಗ್ಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡ್ತಾ ಇದ್ದೀವಿ.
Campus to corporation. ಹಾಂ. ಹಾಂ.
ಅದ್ರ ಉದ್ಘಾಟನೆಯನ್ನು ಸ- ಶ್ರೀ ಶ್ರೀಮಾನ್ ಕಾಗೋಡು ತಿಮ್ಮಪ್ಪಾಜಿ ಅವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ doctor Benaka Prasad I P S ಅವ್ರನ್ನ ಕರೆಸ್ತಾ ಇದ್ದೀವಿ. ಹಾಗೆ ಕಾಲೇಜಿನ ಉಪಸ್ಥಿತಿಯಾಗಿ ಆ, ರಾಜನಂದಿನಿ ಕಾಗೋಡು ಮತ್ತು ಅನುರಾಧ ಕಾಗೋಡು ಅವರಿದ್ದಾರೆ. ನಮ್ಮ ಪ್ರಭಾಕರ್ ಕೆ ಅಮೀನು ಸಂಯೋಜಕರು ಮತ್ತು ವಿದ್ಯಾಧರ ಸಿ ಎ ಪ್ರಾಂಶುಪಾಲರು ಮತ್ತು ದೇವರಾಜ್ ಎಸ್ ಪಿ ನಮ್ಮ ಹಳೆಯ ಸಂಘ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮತ್ತು ನಾನು ರವಿರಾಮ್ ಸಂಘ ಸಾಗರ ಅಧ್ಯಕ್ಷರು, ಸಾಗರ್ ಸಂಗಮ್ ಇಂಜಿನಿಯರ್ ಅಸೋಸಿಯೇಷನ್. ಇವರೆಲ್ಲ ಸೇರಿ ನಾಳೆ ಬೆಳಗ್ಗೆ, ಅಂದರೆ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತುವರೆವರೆಗೆ ಈ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ತದನಂತರವಾಗಿ full day campus to corporate ಕಾರ್ಯಕ್ರಮ ಫು- ಪೂರ್ತಿ ವಿದ್ಯಾರ್ಥಿಗಳಿಗಿರುತ್ತೆ.
Resource ಅವರಿಗೆ
ವಿದ್ಯಾರ್ಥಿಗಳಿಗೆ ಆ, ಮಧ್ಯಾಹ್ನ ಲಂಚ್ ವ್ಯವಸ್ಥೆನೂ ನಮ್ಮ ಕಡೆಯಿಂದನೇ ಇದೆ. ಸಾಯಂಕಾಲವರೆಗೂ ಆ, ಇದು ನಡೀತಾ ಇದೆ.
ರಿಸೋರ್ಸ್ ಪರ್ಸನ್ಸ್
ರಿಸೋರ್ಸರ್ ಪರ್ಸನ್ಸು ಬೆಂಗಳೂರಿಂದ ಇಬ್ಬರು ಬರ್ತಾ ಇದ್ದಾರೆ. ಅದನ್ನು ಪ್ರದೀಪ್ ಪೈ ಅವರ ನೇತೃತ್ವದಲ್ಲಿ ನಡೀತಾ ಇರೋ ಕಾರ್ಯಕ್ರಮ ಇದು.
ಕಾಲೇಜ್ ಮ್ಯಾನೇಜ್ಮೆಂಟ್
ಆ, ಕಾಲೇಜಿನ ಮತ್ತು ಮ್ಯಾನೇಜ್ಮೆಂಟು ಮತ್ತು ನಮ್ಮ ಸ್ಟಾಫು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಸಹಕಾರ.
ಹಾಂ, ದೇವರಾಜ್ ಅವರೇ, ಈಗ ಅವರು ಸಾಗರ ಸಂಗಮ್ ಅಸೋಸಿಯೇಷನ್ ಅವರು ಕಳೆದ ವರ್ಷದಿಂದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ಸರ್.
ಔಟ್ಪುಟ್ ಏನು ಇದ್ರ ಅದ್ರ ಅದ್ರದ್ದು?
ಅದು ಬಿಟ್ಟರೆ ನಮ್ಮ ಈಗ
ಔಟ್ಪುಟ್ ಔಟ್ಪುಟ್
ಪುಟ್ ಮೀನ್ಸ್
ಕಳಿಸ್ ಕಳೆದ ಸರಿ ಎಲ್ಲ ಮಾಡಿದ್ರಲ್ಲ, ಅದರಿಂದ ಅದರ ಪರಿಣಾಮ ಪರಿಣಾಮ ಏನಾಯಿತು?
ಹೌದು ಸರ್. ಅದು ತುಂಬ ಯಶಸ್ವಿ ತುಂಬ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಆ,
ಹ್ಞೂ.
ವಿದ್ಯಾರ್ಥಿಗಳಿಗೆ ತುಂಬ
ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರಿದೆ.
ಹಾಂ.
ಅನುಕೂಲ.
ಅದರಿಂದ ಸುಮಾರು ಸವಲತ್ತುಗಳನ್ನು ಕೂಡ ಪಡ್ಕೊಂಡಿದ್ದಾರೆ.
ಹಾಂ.
ಆಮೇಲೆ ನಮ್ಮ ಸಾಗರ ಸಂಗಮ್ ಏನಿದೆ ಬೆಂಗಳೂರಲ್ಲಿ, ಅಲ್ಲೇ ಆ ವಿದ್ಯಾರ್ಥಿಗಳು ಕೂಡ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲೋ ರೀತಿಯಲ್ಲೂ ಕೂಡ ಉದ್ಯೋಗಗಳನ್ನು ಅವರು ಅರಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ರವಿರಾಮ್ರವರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ನಮ್ಮ ಎಸ್ ಎಂ ಪಿ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಪ್ರೋತ್ಸಾಹ ಸಹಕಾರ ಕೊಡ್ತಾ ಬಂದಿದ್ದಾರೆ. ಹಿಂದಿಂದನೂ ಕೊಡ್ತಾ ಇದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ ಸರ್.
ಓಕೆ, ಧನ್ಯವಾದಗಳು. ಹಾಂ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಾನು ಪ್ರಶಾಂತ್. ಆ, ನಮಸ್ಕಾರ, ನಾನು ಪ್ರಶಾಂತ್ ಅಂತ, Currently vice president Sagar Sangam Engineers Association ಬೆಂಗಳೂರಲ್ಲಿ.
ಹಾಂ, ಹೇಳಿ sir. ಹಾಂ.
ಸೊ ಈ ಪ್ರೋಗ್ರಾಮ್ ಏನೋ ಸಿ ಟು ಸಿ ಪ್ರೋಗ್ರಾಮ್ ಅಂತ ಏನು ಹೇಳಿದ್ವಲ್ಲ, ಇದ್ರದ್ದು ಮೂ- ಮೂಲ ಉದ್ದೇಶ ನಮಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಇದನ್ನು ಮಾಡಿದ್ದೀವಿ. ನಾವು ಇಲ್ಲಿ ನಾಲೆಡ್ಜನ್ನು ತುಂಬ ಚೆನ್ನಾಗಿ ಗೈನ್ ಮಾಡ್ಕೊಳ್ತೀವಿ. ಬಟ್ ದೊಡ್ಡ ದೊಡ್ಡ ಸಿಟಿಗೆ ಹೋಗಿ ಅಲ್ಲಿ ಟುಸ್ಪುಸ್ ಇಂಗ್ಲೀಷ್ ಮಾಡೋರಿದ್ರೆ ನಮ್ಮ ಪ್ರೆಸೆಂಟಬಿಲಿಟಿ ಜಾಸ್ತಿ ಇರಲ್ಲ, because ನಮ್ಮ ಕಮ್ಯುನಿಕೇಷನ್ ಪ್ರಾಬ್ಲಮ್. ಅದಕ್ಕೆ ಬೇಕಾಗಿರೋ ಸಾಫ್ಟ್ ಸ್ಕಿಲ್ಲನ್ನು ಬಿಲ್ಡ್ ಮಾಡಿಕೊಂಡ್ರೆ ನಾವು ಅವ್ರಿಗಿಂತನೂ ಚೆನ್ನಾಗಿ ನಮ್ಮ ಮೇಲೆ ಇನ್ನೂ ಜಾಸ್ತಿ ವಿಶ್ವಾಸ ಇಡುತ್ತೆ ಕಾರ್ಪೊರೇಟ್. ಯಾಕೆಂದರೆ ನಮ್ಮ ನಾಲೆಡ್ಜು ಮತ್ತು ಕಮಿಟ್ಮೆಂಟು ಅಲ್ಲಿಯವ್ರಿಗಿಂತ ಬೆಟರ್ ಇದೆ. ಬಟ್ ಅಲ್ಲಿಯವರು ನಮ್ಗಿಂತ ಚೆನ್ನಾಗಿ ಇಂಗ್ಲೀಷ್ ಮಾಡೋ ಒಂದು ರೀಸನ್, ಮಾತಾಡೋ ಒಂದು ರೀಸನಿಗಾಗಿ ಅವ್ರು ಜಾಸ್ತಿ ಮೈಲೇಜ್ ತೊಗೊಳ್ತಾರೆ. ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ ಅಂದರೆ, ನಮಗಾಗಿರೋ ಅನುಭವದಿಂದ ಈ ಮುಂದಿನ ಜನ್ರೇಷನ್ ಮಕ್ಕಳಿಗೆ ಅಥವಾ ಈ ಕರೆಂಟ್ ಮಕ್ಕಳಿಗೆ ಅಟ್ಲೀಸ್ಟ್ ಆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಲಿ. ಇಂಟರ್ಫೇಸ್ ಮಾಡಬೇಕಿದ್ರೆ ಮೇಯ್ನ್ ಥಿಂಗ್ ಬೇಕಾಗಿರೋದು ಕಾನ್ಫಿಡೆನ್ಸು. ಅದಕ್ಕೆ ಅಸೋಸಿಯೇಟ್ ಆಗಿ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಲಾಸ್ಟ್ ಫೋರ್ ಫೈವ್ ಇಯರ್ಸಿಂದ ನಾವು ಮಾಡ್ತಾ ಇರೋದಕ್ಕೆ. ಇನ್ನೊಂದು ರೀಸನ್ ಅದಕ್ಕೆ ನಾವೊಂದು ರಿಸಲ್ಟ್ ಕೊಡ್ತಾ ಇದ್ದೆ ಹೇಳೋದಕ್ಕೆ, ಇನಿಷಿಯಲಿ ನಾವು ಪ್ರೋಗ್ರಾಮ್ ಮಾಡಿದಾಗ ಒಂದು ಇಪ್ಪತ್ತೈದು ಐವತ್ತು ಜನರನ್ನು ಎಳ್ಕೊಂಬರೋದು ಕಷ್ಟ ಆಗ್ತಾ ಇತ್ತು. ಈ ಸಲ full batch, final year batch register ಮಾಡಿದ್ದಾರೆ two fifty ಮೇಲೆ.
Two fifty two fifty
ಅದೊಂದು evidence, it's an evidence for the success.
ಅಂದರೆ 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 ಗ್ರಾಮೀಣ ಭಾಗದ ಈ ಥರದ ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ಪ್ರಮೋಟ್ ಮಾಡುವಂಥ ಕೆಲಸವನ್ನು
ಮಕ್ಕಳಿಗೆ
ಎಸ್,
ಮಾಡ್ತಾ ಇದ್ದೀವಿ.
ಸಾಗರ ಸಂಗಮ ಇದು
personality development
ಮಾಡ್ತಾ
ಡೆವಲಪ್ಮೆಂಟ್ ಮಾಡ್ತಾ ಇದೆ.
ಮಾಡ್ತಾ ಇದ್ದೀವಿ.
ಓಕೆ ಸರ್, ಧನ್ಯವಾದಗಳು.
ಮಾಡ್ತಾ ಇದ್ದೀವಿ.
Thank you.
ಒಂದು.